ಚೈನ್ ಹಾಕೊಂಡಿದ್ಯಾ?
ಅವಳು ಏನೋ ಆಗ್ತಾವಳೆ ಅಂತ ಕೂತಾಳವಳು.
ಇಲ್ಲಿ ಚೈನ್ ಹಾಕೊಂಡಿದ್ಯಾ ನೋಡು ಕತ್ತಲಿ.
ಬಿಚ್ಕೊಳ್ಳೋ ಬೇಗ.
ಸಿಹಿ.
ಯಾರಿಗಾದ್ರೂ ಅವಳಿಗೆ ಆಗಲ್ಲ, ಕುತ್ತಿಗೆ ಹಿಡ್ದಂಗ ಆಯ್ತೈತಲ್ಲ.
ಸಿಹಿ, ಇಲ್ವಾ?
ನೀನು ಕತ್ಕ ಹಾಕೊಂಬೇಡ, ಬಿಚ್ಕೋ
ಇಲ್ವಾ ಇಲ್ವಾ?
ಕೈಗೆ ಹಾಕೊಂಡ್ಬಿಡು.
ಮಾರ್ಬಿಟ್ಟು ಬೇರೆ ಮಾಡಿಸ್ಕೋ.
ಸಿಹಿ, ಓಡ್ಬಾ. ಇಲ್ವಾ ಇಲ್ಲಿ ಚೈನ್ ಅಲ್ಲ ಅಲ್ಲ, ಅಲ್ಲ, ಅಲ್ಲ,
ಕೊಡವ ಸಾಕು, ಅವನ ಹತ್ರ ಹೋಯ್ತಾ ಇದೀಯ ನೀನ್ ಮೊದ್ಲೇ.
ಚೈನ್ಗೂ ಒಂದ್ ಸ್ವಲ್ಪ ಊಟ ಮಾಡಿಸು.
ಸಿಹಿ.
ಅವಳು ತಿಂತಾ ಇಲ್ಲ ಪೆಡಿ.
ಏಯ್ ಏಯ್.
ನೋಡು, ಬಿಚ್ಕೋತಾವಳೆ.
ಈ ತರ ಇದಕ್ಕೂ ಹಾಕೋರು, ಗೋಲ್ಡ್ ಹಾಕೋರು ಇದಾರೆ ಅನ್ಸುತ್ತಲ್ಲ ಜನ.
ಹಾಕಿದಾನಲ್ಲ ಒಂದು ಯಾರೇ ಅಪ್ಪ, ಎಷ್ಟು ಗ್ರಾಮ್ದು ಅವ್ನ್ ಹಾಕಿದಾನೆ.
ಏ, ಇವನೇ ಯಾರೋ ವರ್ತೂರ್ ಸಂತೋಷ್ ಯಾರೋ ಹೇಳ್ತಿದ್ಲಲ್ಲ.
ಹಸುಗೆ.
ಅಂದ್ರು ಹಿಂಗ್ ಮಾಡಿದ್ರು ನಮ್ಮ.
ಅಲ್ಲ, ಆ ಮನೆ ಮುಂದೆ ಹೋಗಿ ಆರಾಮಾಗಿ ನಿಂತೋಳು. ಅಲ್ಲ, ದೊಡ್ಡಪ್ಪನ ಹತ್ರ ಐತೆ. ದೊಡ್ಡಪ್ಪ.
ಅವ್ರ ಮನೆ ಒಳಗೆ ಹೋದ್ಲು.
ಬೆಲ್ಟ್ ಎತ್ಕೊ ಹೋಗೋ.
ಹೋಗು ರೋಹಿ, ಎತ್ಕೊಂಬ.
ಏಯ್ ಹೋಗ್ ಹಣ್ಣು ಹೋಗನ್.
ನಾನು ಹೋಗಲ್ಲ.
ಏಯ್, ನಾವು ಬರೋಷ್ಟ್ರಲ್ಲಿ ಅಡುಗೆ ಮಾಡಿಟ್ರ.
ಅದಕ್ಕೆ
ಇಬ್ರಿದ್ದೀರಾ ದಂಡ ಪಿಂಡಗಳು.
I build up ಕೊಡ್ತಿರ್ಲಿಲ್ವ? ಟೊಮೆಟೊ ಬಾತ್ ಚೆನ್ನಾಗಿ ಮಾಡಿ, ಸಕ್ಕತ್ತಾಗಿತ್ತು ಮಾಡ ಟೊಮೆಟೊ ಬಾತ್ನೆ.
ಅದಕ್ಕೆ ಬಾ, ಮಿಕ್ಸಿ ಎತ್ಕೊಂಬ ಹೋಗು ಬೇಗ.
ಮಿಕ್ಸಿ ಅಲ್ಲೇ ಐತೆ. ಅದ್ರಲ್ಲಿ ಏನು ಹೇಳ್ದೆ, ಒಳಕಲ್ಲಲ್ಲಿ ರುಬ್ರಮ್ಮ, ಆಗಿನ ಕಾಲದಲ್ಲಿ ಹಂಗೆ ಮಾಡ್ತಿದ್ರ ಅಂತ.
ಒಳಕಾಲಲ್ಲೇ ರುಬ್ಬೋ, ಟೇಸ್ಟ್ ಬರುತ್ತೆ ಚೆನ್ನಾಗಿ.
ಬಾಯ್ ಹುಷಾರ್, ನಾನು ಬರಂಗ ಮನೆ ಕಡೆ.
ಏ, ಛತ್ರಿ ತರ್ಲಿಲ್ವೇನು? ಎತ್ಕೊಂಬೋಗು.
ಅಲ್ಲೇ
ಪುಣ್ಯ, ನಾನು ಛತ್ರಿ ಎತ್ಕೊಳ್ಳೋಣ.
ಅವಳು ಅಲ್ಲಿ ಹೋಗ್ಬೇಕು, ಅವಳದು ಅದೇ ಫೇವ್ರೆಟ್ ಜಾಗ.
ಬಾ ಇಲ್ಲಿ ಬಾ, ಬಾ ಸಿಹಿ ಇಲ್ಲಿ. ಬಾ ಇಲ್ಲಿ ಸಿಹಿ ಇಲ್ಲಿ.
ಹಾ, ನಿಮ್ಮ ನಾಯಿ ತಂದು ನಮ್ಮ ಮನೆ ಮಕ್ಳು ಉಚ್ಚರಿಸ್ಬಿಡಿ.
ಚಿಟ್ಟೆ. ಹ್ಞೂ, ಊಹಿಸ್ತೀವಿ.
ಎಲ್ಲ ಇಂಥ ಕೆಲಸ ಮಾಡೋದಿ ನೀವು.
ಊಹಿಸ್ತೀವಿ.
ಮನೆ ಬಾಗ್ಲಲ್ಲಿ ಉಯ್ಸಲ್ಲ ದೊಡ್ಡಪ್ಪ, ಅಲ್ಲಿ ಗೊಬ್ಬರ ಹಾಕ್ತೀವಿ.
ಗೊಬ್ಬರ ಏನು ಹಾಕ್ಸ್ಬೇಡ, ಅಲ್ಲ ಹಾಕ್ಸ್ಕೊಂಡ್ ಬಾ.
ಗೊಬ್ಬರ ಅದು.
ನೀರು.
ನೀರು.
ಹ್ಞೂ, ನೀರು.
ನೀರು ನೀರು ಹಾಕ್ಬಿಡುತ್ತೆ ಗಿಡ.
ನೀರು ಹಾಕ್ಸ್ತಾರಾ?
ಹಾ, ನೋಡ್ರಿ ಎಷ್ಟು ಚೆನ್ನಾಗಿ ಬರುತ್ತೆ.
ಅವಳು ನೀರು ಹಾಕಲ್ಲ, ಚಿಟ್ಟೆ ಹಿಡಿಯಕ್ಕೆ ಹೋಯ್ತಾಳೆ. ನೆನ್ನೆ ಚಿಟ್ಟೆ ಹಿಡ್ದಿದ್ಲು.
ಏ, ರಾತ್ರಿ ಎಲ್ಲ ಉಂಡು ಮನಗಿದ್ದು, ಅವಾಗ ಫೋನ್ ಮಾಡಿದ್ರಂತೆ.
ಆವಾಗಲೇ ನಾವು ಅಡುಗೆ ಮುಗ್ದಿದ್ದು.
ಅಯ್ಯೋ ಬಾ.
ಇಲ್ಲಿಂದ ಹೋದಾಗೇನೆ ಎಲ್ಲ ಶುರು ಮಾಡ್ತಾ ಇದ್ರು ಮಾಡೋದಕ್ಕೆ, ಮುನ್ಸ್ಕೊ ಬಂದ್ರು.
ಮುನ್ಸ್ಕೊಂಡು ಈಗ ಗೆಲ್ವಾಗವ್ರೆ.
ಹಾ. ಈಗ ಅವಳೆ ರಾಣಿ.
ಚಿಟ್ಟೆ ಚಿಟ್ಟೆ ಹಿಡಿಯಕ್ಕೆ ಹೋಯ್ತಾಳೆ ಅವಳು.
ಎಲ್ಲೋದ ಅಕ್ಕ?
ಅವ್ರು ನಿಮ್ಮ ಅವನ ಜೊತೆ ಹೋದ್ರು.
ಅಲ್ಲ ನೋಡಿ, ಅದೇ ಜಾಗನೇ ಅವಳದು.
ಅಲ್ಲೇ ಉಯ್ದ್ಬಿಟ್ಟು ಯಾರು ಅಂತ ನನಗೆ ಗೊತ್ತಿಲ್ಲ.
ಹಾ.
ಏನೋ ಗೊತ್ತ ಎಲ್ಲ ಏನು?
ಬ್ಯಾಗಲ್ಲಿ ಇರ್ಬೇಕು.
ಬ್ಯಾಗ್ ಇಲ್ಲೇ ಐತೆ, ಬ್ಯಾಗಲ್ಲಿಲ್ಲ.
ಗೊತ್ತಿಲ್ಲ.
ಏನ್ ಮಳೆ ಬರ್ಸ್ತಾ ಇದೀರಾ, ಗಿಡಿ ಮಳೆ.
ಜಡಿ ಬರಂಗದೆ ಸ್ವಲ್ಪ ಮೇವು ಕುಯ್ಕೊಂಡ್ಬರ್ಬೇಕು.
ಕಾರಲ್ಲಿ ನೋಡು. ಹ್ಞೂ, ಎತ್ಕೋ ಆಯ್ತು. ನೀನೇ ಎತ್ಕೋಬೇಕು. ನೀನ್ ಅವಳು ನಡ್ಕೋ ಬರ್ತಾಳೆ, ಬೆಲ್ಟ್ ತಗೋಬಾ.
ಸಿಹಿ.
ಬೆಲ್ಟ್ ಎಲ್ಲ ಐತೆ.
ಅಯ್ಯ, ತಗೋಬಾರು, ನಡ್ಸ್ಕೊಂಡ್ ಕರ್ಕೊಂಡು ಹೋಗೋಣ. ಈ ಕತ್ತು ಕಣೆ.
ಏ ಕತ್ತು ಸಿಹಿ ಕತ್ತು.
ಏನಾಗಲ್ಲ ಬಾ, ಗೊತ್ತಲ್ವಾ?
ರೋಹಿ, ಕಾರಲ್ಲಿ ಒಂದ್ಸಲ ನೋಡು ರೋಹಿ.
ಈಗ ಹೊಲ್ತಾಗ ಹೋಗ್ತಾ ಇರೋದು.
ಕಾರಲ್ಲಿ ಇರ್ಬೇಕು ನೋಡು, ಕಾರಲ್ಲೇ ಇರು.
ಹ್ಞೂ.
ಹಾಂ ಹಾಂ.
ಹಾ, ಬರ್ತೀರಾ?
ಮಳೆ ಜಡಿ ಬರ್ತದೆ.
ಒಂದಿನ ಮಳೇಲಿ ನೆನೆಯೋಣ ಅಂತ.
ಲಂಚ ಕಣೋ, ಇಲ್ಲಿ ಬೇಡಪ್ಪ, ಇದೆಲ್ಲ ಸುಮ್ಮನೆ ಆಮೇಲೆ ಹಾಕ್ಬೇಕು.
ಚಿಕ್ಕದು.
ಏನಾದರೂ ಬೇಡ.
ಬರವಾ, ಮುಂದೆ ಬರ.
ರೋಹಿತ್ ತಗೋಬಾ ಬೇಗ.
ಮಳೆ ಜಡಿ ನೋಡ್ಕೊಂಡೋರಿ. ಮೂರು ಗುಂಡು ಅಲ್ಲಿ ಇದೈತೆ ಅಷ್ಟೇನ. ಏನು ಅಲ್ಲಿ ಆ ಕಡೆ ಇರೋದು ಅರ್ಧ ಬೆಡ್ತಾಗೆ.
ಮತ್ತೆ ಅಲ್ಲ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತಲ್ಲ ಭೈರದೇವರು.
ಸಿಹಿ ನಿಂಗೆ ಹೊಡಿತಾ ಇರೋದು ನೋಡಲಿ.
ಮನೆ ಮುಂದೆ ಕೂತ್ಕೊಂಡ್ರು ಒಂದು ಬೆಟ್ಟ, ಈ ಕಡೆ ಒಂದು ಕೂತ್ಕೊಂಡ್ರು ಇಲ್ಲೊಂದು ಬೆಟ್ಟ.
ಬೈಲಿ ಏಯ್ ಏ ಬರಲ್ಲ. ಏಯ್ ಅಲ್ಲೆಲ್ಲ ಅಳ್ಕ ಇಟ್ಟಾಡ್ದೆ ಜಿಟ್ಟು ಹಿಡ್ಕೊಂಡು ಹೊಡಿತೀನಿ.
ಹೆಂಗೆ ಹಿಡ್ಕೊಳ್ಳೋ ಜುಟ್ಟಿಂಗ? ಯಾವಾಗ ಹಿಂಗೆ ಮಾಡಿರ್ಲಿಲ್ಲಲ್ಲ?
ಏನು ಮಾಡ್ತಾಳೆ, ಒದರ್ತಾಳೆ.
ಏ ಇವಾಗೆಲ್ಲ ನೆಂದಿದ್ಲಲ್ಲ, ಅದನ್ನ ಒದ್ರವಳೆ.
ಸ್ನಾನ ಮಾಡಿದ್ರು, ಸ್ನಾನ ಮಾಡಿಸಿದ್ರಿಗೂ ಹಂಗೆ ಮಾಡ್ತಾಳೆ ಅವಳು.
ಯಾವ ಒದ್ರುತ್ತಾಳೆ, ತಲೆ ಬಾಚ್ದಾಗ್ಲೂ ಒದ್ರುತ್ತಾಳೆ.
ಸ್ನಾನ ಮಾಡಿಸಿದಾಗ ಅದು ಮಂಚದ ಮೇಲೆ ಹೋಗಿ ಉಳ್ಳಾಡ್ತಾಳೆ.
ಒದೆ ಒದೆ
ಸ್ನಾನ ಮಾಡಿಸ್ದಾಗ ಹುಚ್ಚಿ ಎಲ್ಲವಳೆ ಅಂದ್ರೆ ಇವಳೆ. ಸ್ನಾನ ಮಾಡಿಸ್ದಾಗ ಮಾತ್ರ ಹುಚ್ಚಿ ಅವಳು, ಹಂಗಾಡ್ತಾಳೆ.
ಬಾಯ್ ನೋಡಿ ನೀನು ಬಾಯ ಆಯ್ತಾ?
ಕೈ ಎತ್ತುತ್ತ ಬೇಡ ಸವಸ ಅಂತ ಬಂದ್ಬಿಟ್ಲು.
ಹೊಡಿವಾ. ಏ ಖುಷಿಗೆ ಹೆಂಗೆ ಹೊಡಿತಾಳೆ ಗೊತ್ತಾ? ಎರಡು ಕೈಯು ಎತ್ಕೊಂಡು ಹೊಡಿತಾಳೆ.
ಹಿಂಗ್ ಇವತ್ತು ಕಪಳು ಕುಡಿತಾಳೆ.
ತೋರಿಸ್ಲಾ ಹಿಂಗೆ ನಿಂತ್ಕೊಬಿಡ್ತಾಳೆ.
ಬಂತ ನೋಡಲಿ ಸಿಹಿ, ಅಲ್ಲಿ ಚಿಟ್ಟೆ, ಅಲ್ಲಿ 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 ಒಳಗಡೆ ಹೋಯ್ತು ನೋಡಲಿ.
ಓಡಿಸ್ಬಿಡು ನಿನ್ ಮಗಳನ್ನ ಒಳಿಕೆ.
ಅವಳೇ ಹೋಗೋತಲ್ಲ, ನಾವೇನು ಓಡಿಸೋದೇ ಬೇಕಾಗಿಲ್ಲ. ಬಾರವ, ನಾನು ಹೋಯ್ತೀನಿ, ಬಾಯ್ ಬಾಯ್ ಸಿಹಿ, ಬಾಯ್ ಇಲ್ಲಿ. ಇವತ್ತಂತ ನೀನು ಗಬ್ಬತ್ತು ಬಿಡ್ತೀಯವ
ಏ ನಿಮ್ಮ ಅಮ್ಮಗೊಂದು ಫೋನ್ ಮಾಡು.
ಇದೀನಿ ಮಗನೇ. ಏಯ್
ಏ ಎಗ್ರು ಗಿಗ್ರು ಸುಮ್ಮನಿರು, ಅಲ್ಲೋಡ್ ನೋಡ್ತಾಳೆ.
ಸಿಹಿ, ಬಾಯ್ ಬಾಯ್ ಬಾಯ್. ಈ ನನ್ನ ಮಗ ಆ ಹುಡುಗಿನ ಏನೇನು ಮಾಡ್ತಾನೋ.
ಹೋಗಿ ಸಗಣಿ ತಿನ್ನೋ ಬುದ್ಧಿ ಬರುತ್ತೆ.
ನೀನು ತಿನ್ನು ಫಸ್ಟು.
ಏಯ್ ಬಾರ. ಹಾಂ ಹಾಂ,
ಇವನಿಗೆ ಇಲ್ಲ ಬುದ್ಧಿ, ಅವಳಿಗೆ ಬುದ್ಧಿ ಕಲಿಸ್ತಾನಂತೆ.
ನೀನೇ ಗಡವ.
ಗಡವ
ಗಡವ ಅಂದ್ರೆ ಏನು?
ಬೇಡವಾ ಅಂದ್ರೆ ಕೋತಿ. ಹೇ, ಯಾಕೆ ಅಲ್ಲಿ ಹೋಗ್ತಿದ್ಯಾ ರೋಹಿ?
ಗಡವ ಗಡವ ಹಂಗೆ ತಾನೇ ನುಗ್ಗೋದು. ಏ ಗಡವ, ಏ ಗಡವ, ಇವಳು ಗಡವಿ.
ಮಾ ಇವಾಗ ನೀನು ಒಂದ್ ನಿಮಿಷ ಆಫ್ ಮಾಡು, ಆಮೇಲೆ ನಿಮ್ಮ ಅಣ್ಣ.
ಹ್ಞೂ ಹ್ಞೂ ಆಂಟಿ, ನಿಮ್ಮ ಆಂಟಿ
ಹೋಯ್
ಹಾಯ್ ಬೇಬ್ಸ್ ಅನ್ನು.
ಹೋಯ್, ಇರು, ಎರಡೆರಡು ಅಂತ ಹಿಡ್ಕೊಂಡವ್ರೆ.
ಇವರು ಯಾಕೋ ಇವರು ಒಳ್ಳೊಳ್ಳೆ ಆಂಟಿ ಹಿಡ್ಕೊಂಡವ್ರೆ.
ಇಲ್ಲೊಂದು ಅಲ್ಲೊಂದು.
ಈ ಥರ ಟೆರೆಸ್ ಇರ್ಬೇಕು.
ಹ್ಞೂ, ಇಡ್ಕೆ ಕಲ್ಲ ಐತೆ ನೋಡಮ್ಮ.
ಕಾರು ಮನೆ ಟೆರೆಸ್ ಮಾಡ್ಬಿಟ್ಟು ಒಂದು ರೂಮ್ ಹಾಕ್ಬಿಟ್ಟಿದ್ರೆ
ಅದೇ ಸಾಕು, ಅದನ್ನೇ ಸರಿ.
ಅಂದ್ರೆ ಎತ್ಕೊಬರನು.
ಅವಳಿಗೆ ಹಸು ಬೇಕಂತೆ ಇವಳಿಗೆ. ಸ್ವಲ್ಪ ದೂರ ಎತ್ಕೊಂಬಾ.
ಎಲ್ಲ ಮಗನ ಪ್ರಭಾವ. ಹೆಣ್ಮಕ್ಳು
ನೀನು ಹೌದಾ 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 ಅನ್ಸ್ಕೋಸ್ಕರ ಬರ್ತಾ ಇದೀವಿ, ಇಲ್ಲಾಂದ್ರೆ ಬರ್ತಾನೆ ಇರಲಿಲ್ಲ. ಎಲ್ಲದಕ್ಕೂ ಒಂದು ಲೆಕ್ಕ ನೀನು.
ಹೌದಾ ಹೌದಾ ಹೌದಾ.
ಹೌದು ಹೌದು.
ಈ ದೇವಸ್ಥಾನಕ್ಕೆ ಹೋಗೇ ಇಲ್ಲ, ಒಂದು ದಿವಸನೂ ಹೋಗಿ ಬರಬೇಕು.
ಯಾಕಮ್ಮ ಅವತ್ತು
ಯಾಕೆ ಅವತ್ತು ಹೋಗಿರ್ಲಿಲ್ವಾ?
ಇಲ್ಲ, ನಾನು ಬಂದಿರಲಿಲ್ಲ,
ಹೋಗಿರ್ಲಿಲ್ವಾ? ಅವತ್ತು ಪೂಜೆ ಮಾಡ್ಸಿದ್ರಲ್ಲ.
ವರ್ಷಕ್ಕೊಂದ್ಸಲ
ಒಂದು ದಿವಸನೂ ಹೋಗಿಲ್ಲ.
ಹೋಗ್ಬಿಟ್ಟು ಇವಾಗ ಸ್ನಾನ ಮಾಡಿದ ಹಾಗೆ
ಜಂಬೂ ಸವಾರಿ,
ಸಿಹಿ.
ಅಕ್ಕನ ಮೇಲೆ ಜಂಬೂ ಸವಾರಿ. ಸಿಹಿ.
ಮನೆಯಿಂದ ಎಷ್ಟು ದೂರ ಬಂದಿದ್ದೀವಿ.
ಹಂಗೆ ಎತ್ಕೊಂಡು ನಡಿ.
ಹಂಗೆ ಮಾಡಬೇಡಿ, ನಮ್ಮ ಯೂಟ್ಯೂಬ್ಗೆ ಹಾಕೋಕ್ಕಾಗಲ್ಲ.
ಹಿಂಗೆ ತಿರ್ಗು,
ಇನ್ನೇನು ಮಾಡೋದು?
ಅಡ್ಡಡ್ಡ ಮಾಡಿ.
ಹಿಂಗೆ ಹಿಂಗೆ ಹಿಡ್ಕೊ.
ಅಡ್ಡಾಡ ಮಾಡಿದ್ರೆ ಮಾಡೋದು.
ಇಲ್ಲಿ ಹಿಂಗೆ ಕಡೆ ತಿರ್ಗೆ.
ಹಂಗೆ ಮಾಡಿದ್ರೆ ನೀವು ಇನ್ಸ್ಟಾಗ್ರಾಮ್ಗೆ ಅದಕ್ಕೆ ಹಾಕ್ಬೋದು, ಹಿಂಗೆ ಮಾಡಿದ್ರೆ ಯೂಟ್ಯೂಬ್ಗೆ ಹಾಕ್ಬೋದು.
ಹಾಂ.
ಸಿಹಿ. ಚೀನಮ್ಮ ಚೀನಮ್ಮ, ಬಾಯ್ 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 ಬಾಯ್.
ಮೇಕೆ ಹಿಂಗೆ ತಂದು ಎತ್ಕೊಂಡು ಹೋಗ್ತಿದ್ದೀನಿ ನೋಡು.
ಹ್ಞೂ,
ಮಾ ಇವಾಗ ನಿನ್ನ ವಾಯ್ಸ್ ಹಾಕಿದ್ರೆ ಕಾಪಿ ರೈಟ್ಸ್ ಬರಲ್ವಾ?
ನಾನು ಹಾಕ ಬರಲ್ಲ
ಹಾಂ
ಮೇಕೆ ಇವಾಗ ಮೇಕೆ ಹತ್ರ ಬಿಟ್ರೆ ಏನ್ ಮಾಡ್ತಾಳೆ ನೋಡು.
ಬರಲ್ಲ.
ಬಿಡು.
ಹೇಳು. Hi, welcome back to my YouTube channel Rohith Gowda.
ಓಹೋ ಹೋ ಹೋ ಹೋ, ಹಂಗೆ ಹೇಳಂಗಿಲ್ಲ.
ಹ್ಞೂ, ಹೇಳು ಹೆಂಗೆ ಅಂತ.
ಇವಾಗ ಮಾಮ ನಮ್ಮದು ಏನೇನೋ ಉದ್ದಕ್ಕೆಲ್ಲ ಹೆಸ್ರಿಕೈತೆ.
ಹೇಳೋ.
ಮಮ್ಮಿ ಅವ್ನು ಯಾರು?
ಇಲ್ಲ ಅಷ್ಟೇ.
All in one Rohit J, all in one.
ಏ ಇರೋ Mummy, ಇಲ್ಲಿ ಕೇಳಿಸ್ಕೊ ಮಮ್ಮಿ. ಅವ್ನು ಯಾರು ರೀಲ್ಸಲ್ಲಿ ನೋಡಿದೆ, ಏ welcome guys to my YouTube channel ಅಂತಾನೆ ಒಂದ್ಸಲ. ಏ welcome YouTube to my channel.
ಹ್ಞೂ
Hello channel, welcome to my guys ಅಂತಾನೆ.
ಎತ್ಕೊಂಡು ಹೋಯ್ತಾರ, ನಾನು ಇವಳು ಉಸ್ರು ಬಿಡ್ತಾವಳೆ.
ನಾನು ನಿನ್ನ ಯೂಟ್ಯೂಬ್ ಚಾನಲ್ ಒಂದು ಪ್ರಮೋಷನ್ ಮಾಡು, ಏನಂತ ಹೇಳು, ಹಾಂ ಕೊಲಾಬ್ರೇಷನ್ ಮಾಡು, ಗ್ಲ್ಯಾಮರ್ ಝೋನ್ನ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ.
ಹ್ಞೂ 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 ಹ್ಞೂ
ಪಾಪ ದೊಡ್ಡಮ್ಮನ ಬೆಳೀಲಿ, ನಿನ್ನ 3000 ಜನ ದೊಡ್ಡಮ್ಮಂಗೂ ಆಗಲಿ ಅಂತ.
ಹ್ಞೂ
ಈಗ ಅಮ್ಮಂಗೆ 3000ನೇನೋ?
ಹ್ಞೂ 2647 ಇತ್ತು ನಿನ್ನೆ.
ಹಾಂ.
ನೀವು ಡೈಲಿ ನಾವು ಅಮ್ಮನ ಥರ ಒಂದು 15-20 ವೀಡಿಯೋ ಹಾಕ್ರಿ, ನಿಮಗೂ ಬೇಗ ಬೇಗ ಆಯ್ತಾರೆ.
ನಿಮ್ಮಮ್ಮ 15 20.
ಅದೇ ವಿಡಿಯೋ ಇವನು ನಾಯಿ.
ಯೂಟ್ಯೂಬಲ್ಲಿ ಅಲ್ಲಮ್ಮ, ಇನ್ಸ್ಟಾಗ್ರಾಮಲ್ಲಿ.
ಇನ್ಸ್ಟಾಗ್ರಾಮಲ್ಲಿ 3000 4000 ಅವರೇ. ಯಾಕಂದರೆ 4000 ಪೋಸ್ಟು, 5000 ಪೋಸ್ಟು, 4000 ಫಾಲೋವರ್ಸು.
ನಾನು ಎಷ್ಟು ಇದರಿಂದ ಆಗ್ತಾಯಿದ್ದೀನಿ, ಎಷ್ಟು ವರ್ಷದಿಂದ ಆಗ್ತಾಯಿದ್ದೆ. ನಾನು ಆವಾಗ ಪ್ರೈವೇಟ್ ಮಾಡಿದ್ದೆ, ಇವಾಗ ಪಬ್ಲಿಕ್ ಮಾಡಿದ್ದೀನಿ ಅಷ್ಟೇ. ನಡೆಯಲ್ಲ.
Hey guys, welcome to
ಹ್ಞೂ, ಹೇಳು.
ಈಗ ಇಲ್ಲಿ ಬನ್ನಿ ಸ್ನಾನ ಮಾಡ್ಕೊಂಡು ಹೋಗಿ ಅನ್ನಿ.
my YouTube.
ಹ್ಞೂ, welcome to.
ದೊಡ್ಡವ ನೀವು ದಿನ ಒಂದೊಂದು ಹಾಕಿದ್ರೆ ಸಾಕು ದೊಡ್ಡಮ್ಮ.
YouTube to my
ಹ್ಞೂ.
ಅವಾಗ ಇದು ಸ್ಟೋರೇಜು ಕಮ್ಮಿ ಬೀಳುತ್ತೆ, ಸ್ವಲ್ಪ ಫಾಲೋವರ್ಸು ಜಾಸ್ತಿ ಐತೆ.
ಹ್ಞೂ. ಅಂದರೆ ಏನು?